ಒಂಥರ ಸುಸ್ತದಂಗಾಗಿ ಇದು ಆಗಿಬಿಟ್ಟಿತ್ತು. ನಿದ್ದೆ ಲಂಗ ಥರ ಆಗಿ ನೈಟಿ ಥರ ಆಗಿದೆ ನನಗೆ. ಸ್ವಲ್ಪ ಕಮ್ಮಿ ಇದೆ ನೋಡಿ, ಎಷ್ಟು ಚಿಕ್ಕ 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 ಪದಾರ್ಥ ಎಲ್ಲ ಜೋಡಿಸಿ ಚಿಕ್ಕ ಚಿಕ್ಕದೆಲ್ಲ ಇಟ್ಕೊಂಡಿದ್ದಾಳೆ. ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಬಜ್ಜಿ ಒಟ್ಟಿಗೆ ಸರ್ವ್ ಮಾಡಿದರೆ ಸೂಪರಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಮಂಡಾಳ ಒಗ್ಗರಣೆ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಚೆನ್ನಾಗಿದ್ದೀವಿ ನೋಡಿ. ಸ್ವಲ್ಪ ಲೇಟ್ ಮಾಡಿ ಎದ್ದೀವಿ ಇವತ್ತು, ಯಾಕಂದ್ರೆ ನಿನ್ನೆ ಶ್ರೇಯನ್ ಕಾಲೇಜ್ಗೆ ಹೋಗಿ ಸಿಕ್ಕಾಪಟ್ಟೆ ಒಂಥರ ಸುಸ್ತದಂಗಾಗಿ ಇದು ಆಗಿಬಿಟ್ಟಿತ್ತು. ನಿದ್ದೆನೇ ಯಾವಾಗ ಬಂದಿದೆ, ಅಷ್ಟು ನಿದ್ದೆ ಆಗಿಬಿಟ್ಟಿದೆ, ಗೊತ್ತೇ ಇಲ್ಲ. ಈಗ ಬೆಳಗ್ಗೆ ನೋಡಿ ಸಿಕ್ಕಾಪಟ್ಟೆ ಮಳೆ ಇದೆ ಫ್ರೆಂಡ್ಸ್. ನೈಟು ಏನು ನಿನ್ನೆಯಿಂದ ಮಳೆ ಬಿಟ್ಟೇ ಇಲ್ಲ, ಫುಲ್ಲು ಮಳೆ ಇದೆ. ಈ ಥರ ಮಳೆ ಅಂತಂದ್ರೆ ಮಳೆನೆಲ್ಲ ಫುಲ್ಲು ಮಳೆ ಇದೆ. ಯಜಮಾನ್ರು ಬಂದೇ ಇಲ್ಲ ಇನ್ನೂ ತಿಂಡಿಗೆ. ನಮ್ದು ಏನು ಗೊತ್ತಾ ಫ್ರೆಂಡ್ಸ್, ನೋಡಿ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ತಾಯಿದ್ದೀವಿ. ಮಿಷಿನ್ಗಳೆಲ್ಲ ಈ ಕಡೆ ಬಂದವು, ಯಾಕಂದರೆ ಈಗ ಒಂದು ಐದಾರು ದಿನ ಆಯಿತು ನಾವು ಕಿಟಕಿದದು ಯಾವುದೋ ಧೂಳು ತೆಗ್ದಿರಲಿಲ್ಲ. ಶ್ರೇಯನ್ ಕಾಲೇಜ್ ಇದಕ್ಕೋಸ್ಕರನೇ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಎಲ್ಲ ತೆಗೆದು ನೋಡಿ, ಕ್ಯಾಲೆಂಡ್ರು ಇದು ಎಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ದೀವಿ. ಇಲ್ಲಿ ನೋಡಿ ನಮ್ಮ ಮೇಡಮ್ ಅವ್ರದ್ದು ಶ ಯಾವ ಥರ ಮಾಡ್ಕೊಂಡು ಕೂತಿದ್ದಾರೆ. ಎಲ್ಲ ಅಲ್ಲಿ ಕನ್ನಡಿಯಾಗಿಂದ ಎಲ್ಲ ತೆಗೆದುಬಿಟ್ಟಿದ್ದಾರೆ, ಕ್ಲೀನ್ ಮಾಡಿ ಚಂಡಿ ಬಟ್ಟೆ ಮಾಡಿ ಒರೆಸಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಧೂಳಾಗಿಬಿಟ್ರೆ ಮನೆ ಗಲೀಜು ತುಂಬ ಗಲೀಜು ಕಾಣಿಸುತ್ತೆ. ಇವೆಲ್ಲ ಶೇಂಟ್ ಬಾಟ್ಲಿಗಳು, ಕ್ಲಿಪ್ಸು ಏನೇನು ಬ್ಯಾಡಲ್ಲ ಎಲ್ಲ ಓಪನ್ ಮಾಡಿ ನೋಡಿ, ಎಲ್ಲ ತೆಗೆದು ಎಲ್ಲ ಒರೆಸಿದಾಳೆ ಈಗ ನೋಡಿ ಫ್ರೆಂಡ್ಸ್. ಇದು ನಾನು ಹಾಕಿರೋದು ಚೂಡಿ ಟಾಪ್, ಮೀಶೋದಲ್ಲಿ ತರಿಸಿದ್ದು. ಆದರೆ ಇದು ತುಂಬಾ ಲೆಂತಿ ಇದೆ, ಲಂಗ ಥರ ಆಗಿ ನೈಟಿ ಥರ ಆಗಿದೆ ನನಗೆ. ಸ್ವಲ್ಪ ಕಮ್ಮಿ ಇದೆ ನೋಡಿ, ಅಷ್ಟೇ ಇಷ್ಟು ಲಂಗ ಕಾಣ್ತಾ ಇದೆ ಇದರಲ್ಲಿ. ಅದಕ್ಕೆ ಇರಲಿ ಅಂತೇಳಿ ಹಾಕ್ಕೊಂಡಿದ್ದೀನಿ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಇವ್ರು ಇಲ್ಲಿ ಕೂತಿದ್ದಾರೆ, ಇನ್ನೂ ಸ್ನಾನ ಇಲ್ಲ ಏನಿಲ್ಲ, ಇದೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇದೆಲ್ಲ ಕ್ಲೀನ್ ಮಾಡಿ ಅವಳದು ಬುಕ್ಸು ನಿನ್ನೆ ಇಲ್ಲಿ ಕೊಟ್ಟಿದ್ದಿಟ್ಟಿದ್ದಾಳೆ ಅವಳು ಬುಕ್ಸ್ ಎಲ್ಲ. ಇನ್ನು ಇಲ್ಲಿ ಜೋಡಿಸ್ಬೇಕು. ಇವು ಓಲ್ಡ್ ಬುಕ್ಸು ಬೇರೆಯವ್ರಿಗೆ, ಇದು ಧನುಷನ್ ಬುಕ್ಸ್ ಇವೆಲ್ಲ. ಮತ್ತು ಇದೆಲ್ಲ ಈಗ ಅವಳ ಬುಕ್ಸ್ ಮೊನ್ನೆ ಒಂದು ವಿಡಿಯೋದಲ್ಲಿ ಹಾಕಿದ್ನಿ ಅಂತ ಕಾಣಿಸುತ್ತೆ, ಕ್ಲೀನ್ ಮಾಡಿದ್ಲು ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ. ಇನ್ನು ಅವಳ ಬುಕ್ಸ್ ಮತ್ತು ಇಲ್ಲಿ ಇಂಜಿನಿಯರ್ದೆಲ್ಲ ಇಲ್ಲಿ ಬರ್ತವೆ. ಇನ್ನು ನಮ್ಮ ಮೇಡಮ್ ಅವ್ರದ್ದು ಇವೆಲ್ಲ ಇನ್ನು ಎಲ್ಲಿ ಯಾವ ಮಕ್ಕಳಿಗೆ ಕೊಡ್ತೀನಿ ಅಂತ ಹೇಳಿದಾಳೆ ಅಲ್ಲಿ. ರಾಜಸ್ಥಾನ ರಾಜಸ್ಥಾನ ಅಲ್ಲ, ನೇಪಾಳ ಹುಡುಗರ್ದು ಅಲ್ಲಿ ನಮ್ಮ ಅಮ್ಮರ ಮನೆಗೆ ಹೋಗ್ತೀವಲ್ಲ, ಅಲ್ಲಿ ಆ ಹುಡುಗರಿಗೆ ಇದರಲ್ಲಿ ಏನು ಗೊತ್ತಾ, ಒಂದು ನಾಲ್ಕು ನಾಲ್ಕು ಪೇಜ್ ಬರೆದು ಹಾಗೆ ಇಟ್ಟಿರೋದು, ಆ ಮಕ್ಕಳಿಗೆ ಅದ್ರ ಉಪಯೋಗ ಆಗುತ್ತೆ ಅಂಥೇಳಿ. ಇವು ಯಾರಿಗೆ ಬಂದಿರೋಂಥ ಗಿಫ್ಟು, ಧನುಷನ್ ಬರ್ಡೇಗೆ ನೋಡಿ ಅವ್ರ ಫ್ರೆಂಡ್ಸ್ ಕೊಟ್ಟಿರೋಂಥ ಗಿಫ್ಟು. ಹೆಸರು ಕೂಡ ಇದೆ ನೋಡಿ, ಹ್ಯಾಪಿ ಬರ್ಡೇ ಧನುಷ್.
ಧನು ಅಂಥೇಳಿ ಎಲ್ಲರೂ ಧನು ಅಂತ ಕರೀತಾರೆ, ಧನುಷನ ಎಲ್ಲ ನಾವು ಹಾಗೆ ಕರಿತೀವಿ. ಈಗ ಇದೆಲ್ಲ ಕ್ಲೀನ್ ಮಾಡಬೇಕು. ಚಿಕ್ಕ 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 ಪದಾರ್ಥ ಎಲ್ಲ ಜೋಡಿಸಿ ಚಿಕ್ಕ ಚಿಕ್ಕದೆಲ್ಲ ಇಟ್ಕೊಂಡಿದ್ದಾಳೆ. ಹಾಗೆ ನೋಡಿ ನಮ್ಮದು ಇದ್ರ ಎಣ್ಣೆ, ಇದು ತಲೆಗೆ ಹಚ್ಚು ಕೂದಲು ಕಚ್ಚೋದು ಎಣ್ಣೆ. ನಾನು ಮನೇಲಿ ಮಾಡ್ತೀನಲ್ಲ ಅದು, ಇವ್ರದ್ದು ಅದೇ ಕೂದಲು ಕಚ್ಚಿರೋಂಥ ಎಣ್ಣೆ. ಫ್ರೆಂಡ್ಸ್, ಇದೆಲ್ಲ ಈಗ ಕ್ಲೀನ್ ಮಾಡ್ತೇವೆ. ಬೇಗ ಬೇಗ ಮಾಡಿಕೊಂಡು ಇವತ್ತು ರೆಸಿಪಿ ಮಾಡಬೇಕು. ಏನೂ ರೆಸಿಪಿ ಮಾಡಿಲ್ಲ ನಾವು. ಇದೊಂದಿಷ್ಟು ಪಾತ್ರೆ ಇದಾವೆ. ಮತ್ತು ನೈಟು ಗಂಜಿ ಅನ್ನ ಮಾಡಿದ್ವಿ, ಹರಿವೆ ಸ್ವಲ್ಪ ಪದಾರ್ಥ ಇತ್ತು, ಅದು ಸ್ವಲ್ಪ ಈಗಿದೆ. ಶ್ರೇಯ ಅದು ಊಟ ಮಾಡ್ತಾರೆ. ಇದಷ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ವಾರದಾಗ ಒಂದು ವಾರ ಆಯಿತು ಕ್ಲೀನ್ ಮಾಡಿಲ್ಲ ನೋಡಿ, ಇಷ್ಟು ಕಸ ಬಂತು ಕಿಟಕಿದು. ಈಗ ಎಷ್ಟು ಕ್ಲೀನ್ ಮಾಡಿದರೂ ಸಾಕಾಗೋದೇ ಇಲ್ಲ. ಹಾಗಾಗಿ ಇದಷ್ಟು ಮಾಡಿದ್ಮೇಲೆ ಸಿಗ್ತೇನೆ. ನೋಡಿ ಫ್ರೆಂಡ್ಸ, ಇಲ್ಲಿ ಮಂಡಕ್ಕಿದು ಅಂದರೆ ನರ್ಗಿಸ್ ಮಂಡಕ್ಕಿ ಅಂತ ಕರೀತಾರೆ, ಹಾಗೆ ಮಂಡ ಮಂಡಾಳ ಅಂತಲೂ ಕರೀತಾರೆ. ಇವತ್ತು ಮಂಡಾಳ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇಲ್ಲಿ ಎಲ್ಲ ಪದಾರ್ಥ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ನಾನು ನೋಡಿ ಎಲ್ಲವನ್ನು ಎತ್ತಿ ಸಾಮಾನುಗಳನ್ನ ಇಟ್ಕೊಂಡ್ಬಿಟ್ಟಿದ್ದೀನಿ ಮಾಡಲಿಕ್ಕೆ. ಹಾಗಾಗಿ ನಾನು ಸ್ಟ್ಯಾಂಡ್ ಕೂಡ ಇಲ್ಲಿ ಜೋಡಿಸ್ಕೊಂಡಿದ್ದೇನೆ. ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು ಹುರಿಗಡಲೆನ. ಮಂಡಾಳದು ಒಗ್ಗರಣೆ ರೆಡಿಯಾಗಿದೆ ಫ್ರೆಂಡ್ಸ, ತುಂಬ ಚೆನ್ನಾಗಿ. ಈಗ ಮಂಡಾಳನ ಒಗ್ಗ ಮಿಕ್ಸ್ ಮಾಡಿ ನಿಮಗೆ ತೋರಿಸೋದು ಒಂದೇ ಬಾಕಿ ಇದೆ. ಈಗ ಒಟ್ಟಿಗೆ ಮೆಣಸಿನ್ಕಾಯಿ ಬಜ್ಜಿ ಕೂಡ ಮಾಡತ್ತೀನಿ ನೋಡಿ, ಸೂಪರಾಗಿ ಬಂದು ಬರ್ತಾಯಿದ್ದಾವೆ ನೋಡಿ. ಮೆಣಸಿನ್ಕಾಯಿ ಬಜ್ಜಿ ಯಾವ ಥರ ಉಬ್ಬಿ ಬಂದಿದೆ. ನಾನು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೇನೆ, ಉದ್ದ ಉದ್ದ ಹಾಕಿಲ್ಲ, ಉದ್ದ ಉದ್ದ ಹಾಕಿರೆ ತುಂಬ ಇದಾಕೈತೆ ಅಂಥೇಳಿ ಒಂದರಲ್ಲಿ ಎರಡು ಭಾಗ ಮಾಡಿದ್ದೇನೆ ಮೆಣಸಿನ್ಕಾಯಿ, ಆವಾಗ ಚೆನ್ನಾಗಿರುತ್ತೆ ನೋಡಿ. ಮೆಣಸಿನ್ಕಾಯಲ್ಲಿ ಹೊರಗೆ ಬಂದದ್ದು ಹೊಡಿತಾ ಇದೆ ಎಣ್ಣೆಗೆ, ಯಾವ ಥರ ಆಗ್ತಾಯಿದೆ ಫ್ರೆಂಡ್ಸ. ನಾನು ಮಾಡಿ ಈಗ ಅವ್ರಿಗೆ ಕೊಟ್ಟಿದ್ದೇನೆ, ಸರ್ವ್ ಮಾಡಿ ಕೂಡ ತೋರಿಸಿದೆ. ಅದರೊಟ್ಟಿಗೆ ಬಜ್ಜಿ ಕೂಡ ರೆಡಿ ಇದೆ, ಮೆಣಸಿನ್ಕಾಯಿ ಬಜ್ಜಿ ಸಣ್ಣ ಸಣ್ಣದು ಕೂಡ ಹಾಕಿದ್ದೇನೆ. ನಾ ಶ್ರೇಯನ್ಗೆ ಈ ಥರ ಅಂದರೆ ಇಷ್ಟ ಅಂಥೇಳಿ ಸ್ವಲ್ಪ ಅದನ್ನು ಕೂಡ ಮಾಡಿದೆ. ಇನ್ನೂ ಇಷ್ಟು ಇದು ಇದೆ, ಇಲ್ಲಿ ಮಂಡಕ್ಕಿ ಕೂಡ ಇದೆ, ಇನ್ನೂ ಸ್ವಲ್ಪ ಇಲ್ಲಿ ಬಜ್ಜಿ ಹಿಟ್ಟು ಕೂಡ ಇಟ್ಟಿದ್ದೀನಿ ಇನ್ನು. ಅದಕ್ಕಾಗಿ ತಿಂತಾಯಿದ್ದಾರೆ. ಬನ್ನಿ ಇಲ್ಲಿಗೆ. ಓ, ಹೇಗಿದ್ದೀರಿ? ಚೆನ್ನಾಗಿ ಉಂಟಾ? ಸೂಪರ. ಶ್ರೇಯ ಇವ್ರು ತಿನ್ನುವ ಮಾತಾಡೋ ಸ್ವಲ್ಪ ಕಮ್ಮಿ ಅಲ್ಲ?
ಚೆನ್ನಾಗಿ ಉಂಟಾರೆ, ಗರಿ ಗರಿ
ಗರಿ ಗರಿ ಎಲ್ಲ ಉಂಟು.
ಕ್ರಿಸ್ಪಿ ಆ್ಯಂಡ್ ಟೇಸ್ಟಿ ಅಲ್ಲ ರೀ? ಸೂಪರಾಗಿದೆಯಲ್ಲ. ಈ ಮಳೆ ಬರ್ತಾಯಿದೆ ಇಲ್ಲಿ ಹೊರಗಡೆ, ಮಳೆ ಅದಕ್ಕೆ ಒಳ್ಳೇದಿದು ಅಲ್ಲ?
ಹ್ಞೂ, ಒಳ್ಳೇದು.
ನೋಡಿ ಬಜ್ಜಿ ನಮ್ಮ ಮನೆಯವ್ರು ಮೆಣಸಿನ್ಕಾಯಿ ಸಮೇತ ಕಡಿತಾರೆ ಅಲ್ಲ?
ಹ್ಞೂ.
ಮೆಣಸಿನ್ಕಾಯಿ ಖಾರ ಇಲ್ರಿ ಅವು, ಮೊನ್ನೆ ಸಂತೆ ತಂದದ್ದು. ಟೇಸ್ಟ್ ಉಂಟಲ್ಲ ರೀ?
ಹಾಂ.
ಆಯ್ತು. ಮಂಡಾಳ ಮಾಡಲಿಕ್ಕೆ ನಾನಿಲ್ಲಿ ಹುರಿಗಡಲೆನ ಅಥವಾ ಪುಟಾಣಿ ಇದನ್ನು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ. ಈಗ ನೋಡಿ ಇಲ್ಲಿ ಈಗ ಮಂಡಾಳನ ಸಾರಿ ನೋಡಿ ಪುಟಾಣಿ ಹಿಟ್ಟನ್ನು ಈಗ ಮಿಕ್ಸಿ ಮಾಡಿ ಎತ್ತಿಟ್ಕೊತೇನೆ. ನೋಡಿ ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಎಣ್ಣೆ, ಇದಕ್ಕೆ ಎಣ್ಣೆ ಇಷ್ಟೇ ಅಂತಿಲ್ಲ, ಸ್ವಲ್ಪ ಜಾಸ್ತಿ ಬೇಕು ಇದಕ್ಕೆ ಎಣ್ಣೆ. ಒಂದು ಐದಾರು ಟೇಬಲ್ ಸ್ಪೂನಷ್ಟು ಎಣ್ಣೆ ಬೇಕು. ನೋಡಿ ಒಂದು ಆರರಿಂದ ಏಳು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಇದಕ್ಕೆ ಜಾಸ್ತಿನೇ ಬೇಕು. ನೋಡಿ ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಮತ್ತು ಇದಕ್ಕೆ ಒಂದು ನಾಲ್ಕರಿಂದ ಐದು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ. ಈರುಳ್ಳಿ ಕೂಡ ಸ್ವಲ್ಪ ಜಾಸ್ತಿ ಬೇಕು. ನೋಡಿ ಕರಿಬೇವು ಸೊಪ್ಪು. ನೋಡಿ ಈಗ ಇದನ್ನು ನಾನು ಮಿಕ್ಸ್ ಮಾಡ್ಕೋತೇನೆ. ಇದರೊಟ್ಟಿಗೆ ಈಗ ಚೆನ್ನಾಗಿ ಇದು ಮಿಕ್ಸ್ ಆಗಬೇಕು. ಇದು ಎಷ್ಟು ಚೆನ್ನಾಗಿ ಈಗ ಮಿಕ್ಸ್ ಆಗುತ್ತೋ ಅಷ್ಟು ಒಳ್ಳೆಯದು. ಮತ್ತು ಇದು ಕಲರ್ ಚೇಂಜ್ ಆಗಬೇಕು, ತುಂಬಾ ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು. ನೋಡಿ ಇಷ್ಟು ಫ್ರೈ ಆದಮೇಲೆ ಒಂದು ಎರಡು ನಿಮಿಷ ಅಷ್ಟೇ ಫ್ರೈ ಆಗಿದೆ. ಇದಕ್ಕೀಗ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಈಗಲೇ ಹಾಕೋತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಬೇಗ ಈರುಳ್ಳಿ ಫ್ರೈ ಆಗುತ್ತೆ. ಮಂಡಾಳಕ್ಕೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಬೇಕು. ನೋಡಿ ಈಗ ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು. ನಾನು ಕಾಯಿ ಮೆಣಸು ಖಾರ ಇರೋದ್ರಿಂದ ಇಲ್ಲಿ ಜಾಸ್ತಿ ಹಾಕ್ತಾ ಇಲ್ಲ, ಸ್ವಲ್ಪ ಕಮ್ಮಿ ಹಾಕಿದ್ದೇನೆ, ತುಂಬಾ ಖಾರ ಇದೆ ಅಂಥೇಳಿ. ನೋಡಿ ಒಂದು ನಾಲ್ಕು ನಿಮಿಷ ಆದಮೇಲೆ ಈಗ ಒಂದು ಎರಡರಿಂದ ಮೂರು ಟೊಮೆಟೊ, ಜಾಸ್ತಿ ಟೊಮೆಟೊ ಬೇಕು ಇದಕ್ಕೆ. ನೋಡಿ ಇಲ್ಲಿ ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥದ್ದು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ನೋಡಿ ಇದರೊಟ್ಟಿಗೆ ಈಗ ಮಿಕ್ಸ್ ಆಗಬೇಕು. ಇದು ತುಂಬಾ ಸ್ಮೂತ್ ಆಗಬೇಕು ಈಗ ಫ್ರೈ ಆಗಿ ನಮಗೆ. ಇನ್ನು ಎಲ್ಲ ಸೇರಿ ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ತೇನೆ. ನೋಡಿ ಈಗ ಇಷ್ಟು ಫ್ರೈ ಆದಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಇದನ್ನೀಗ ಅರಿಶಿನ ಹುಡಿ ಕೂಡ ಇದೇ ಎಣ್ಣೆಯಲ್ಲೇ ಮಿಕ್ಸ್ ಆಗಬೇಕು. ಇದು ಅರಿಶಿನ ಹಾಕಿದ ತಕ್ಷಣ ನೀವು ಇಲ್ಲಿ ಗ್ಯಾ ಗ್ಯಾಸನ್ನು ಆಫ್ ಮಾಡ್ಕೊಳಿಕ್ಕೆ ಹೋಗಬೇಡಿ, ಯಾಕಂದರೆ ಅರಿಶಿಂದು ಹಸಿ ಸ್ಮೆಲ್ಲ ತುಂಬಾ ಬರುತ್ತಿರುತ್ತೆ, ಅದು ಫ್ರೈ ಆಗಬೇಕು ತುಂಬ ಚೆನ್ನಾಗಿ. ಅದಕ್ಕೆ ನಾನೀಗ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ ಕೂಡ ಇಲ್ಲೇ ಹಾಕ್ತಾ ಇದ್ದೀನಿ. ನೋಡಿ ಸಕ್ಕರೆ ಹಾಕಿ ಮತ್ತೆ ಒಂದು ಎರಡು ನಿಮಿಷ ನಾವು ಇದನ್ನು ಫ್ರೈ ಮಾಡಬೇಕು ಚೆನ್ನಾಗಿ. ನೋಡಿ ಸಕ್ಕರೆ ಹಾಕಿದ ಮೇಲೆ ಒಂದೆರಡು ನಿಮಿಷ ಫ್ರೈ ಆಗಲಿ.
ನೋಡಿ, ಈಗ ಎಲ್ಲ ಸಕ್ಕರೆ ಎಲ್ಲ ಮಿಕ್ಸ್ ಆಯಿತು. ಈಗ ಇದಕ್ಕೆ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಕೂಡ ಈಗಲೇ ಹಾಕಿ ಗ್ಯಾಸ್ ಕೂಡ ಆಫ್ ಮಾಡ್ಕೊಂಡ್ಬಿಡ್ತೇನೆ. ಈಗ ಇದನ್ನು ಕೂಡ ಇದರೊಳಗಡೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಈಗ ರೆಡಿ ಆಯಿತು. ಮಂಡಳನ ಮಾಡೋದು ತೋರಿಸ್ತೇನೆ ನಿಮಗೆ. ಈಗ ಇಷ್ಟು ಮಂಡಳನ ತೊಗೊಂಡಿದ್ದೀನಿ ನಾನಿಲ್ಲಿ. ಈ ಬೌಲಿಂದ ಒಂದು ಎರಡು ಬೌಲ್ನಷ್ಟು, ಒಂದು ಪ್ಲೇಟ್ ಆಗುವಷ್ಟು ಇಲ್ಲಿ ತೊಗೊಂಡಿದ್ದೇನೆ. ನಾವೇನು ಮಂಡಳಿ ಒಗ್ಗರಣೆ ಏನು ಮಾಡಿಟ್ಟಿದ್ವಲ್ಲ, ಆ ಒಗ್ಗರಣೆ ಕೂಡ ಇದಕ್ಕೆ ನಾವು ಸೇರಿಸ್ಬೇಕಾಗತ್ತೆ. ಇಲ್ಲಿ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ನೋಡಿ, ಒಂದಿಷ್ಟು ಹಾಕಿದ್ದೀನಿ ನಾನು ಇಲ್ಲಿಗ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದು ಇದಕ್ಕೆಲ್ಲ ಹೊಂದೋ ರೀತಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಗ್ಗರಣೆ ನಿಮಗೆ ಬೇಕಂದರೆ ಇನ್ನೂ ನೀವು ಕಮ್ಮಿನೂ ಹಾಕ್ಕೋಬೋದು. ಈ ಥರ ನಾವು ಕ್ರಿಸ್ಪಿಯಾಗಿರುತ್ತೆ, ಸ್ಮೂತಾಗಿರುತ್ತೆ, ಎರಡೂ ಥರ ಇರುತ್ತೆ ಇದು. ನೋಡಿ, ಈಗ ಇದಕ್ಕೆ ಲಾಸ್ಟಲ್ಲಿ ನಾವೇನು ಹುರಿಗಡಲೆ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದಿಲ್ಲ ಪುಟಾಣಿದು, ಅದರದ್ದು ಮಿಕ್ಸಿ ಮಾಡಿ ಇಟ್ಟಿರೋವಂಥದ್ದು. ತುಂಬ ತರಿ ತರಿಯಾಗಿ ಮಾಡ್ಕೋಬಾರ್ದು, ನಾವು ಸ್ವಲ್ಪ ಲೈಟಾಗಿ ಮಾಡ್ಕೋಬೇಕು. ಅದನ್ನು ಕೂಡ ಈಗ ಇಲ್ಲಿ ಮಿಕ್ಸಿ ಮಾಡಿ ಮಿಕ್ಸ್ ಮಾಡ್ಕೋತೇನೆ. ನೋಡಿ, ಇಲ್ಲಿ ಎಲ್ಲ ಏನು ಮಿಕ್ಸ್ ಮಾಡಿದ್ದೀವಲ್ಲ, ಈಗ ಇದಕ್ಕೆ ಹಾಕೋತೇನೆ. ಒಂದು ಪ್ಲೇಟಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ತುಂಬ ಚೆನ್ನಾಗಿ ಟೇಸ್ಟಾಗಿ ಇರುತ್ತೆ. ಇದಕ್ಕೆ ಮೇನ್ ಆಗಿರುವಂಥದ್ದು ಹಸಿ ಈರುಳ್ಳಿ. ನೋಡಿ, ಈ ಥರ ನಾವು ಮೇಲ್ಗಡೆಯಿಂದ ಹಾಕಿ ಕೊಡಬೇಕಾಗತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ. ನೋಡಿ, ನಾವೇನು ಬಜ್ಜಿ ಮಾಡಿದ್ವಲ್ಲ, ಬಜ್ಜಿ ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬಜ್ಜಿ ಒಟ್ಟಿಗೆ ಸರ್ವ್ ಮಾಡಿದರೆ ಸೂಪರಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಮಂಡಾಳ ಒಗ್ಗರಣೆ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.